ಚಂದ ಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ, ಇವನ ಬಿಟ್ಟು ಹೋಗಲಾರೆ ಹ್ಞೂ ಎಂದಳು.
So guys, welcome back to another video. So ಈ ವಿಡಿಯೋದಲ್ಲಿ ನಾವೇ ನೋಡ್ತಾ ಇದ್ದೀಪ್ಪ, ಡಾಲಿ ಧನಂಜಯ್ ಅವರ ಮದುವೆ ಆಗ್ತಿರುವಂಥ ವೈಫ್ ಬಗ್ಗೆ ಒಂದೆರಡು ಮಾತನಾಡೋಣ ಬನ್ನಿ ಗಾಯ್ಸ್. ಸೊ ಏನಪ್ಪ ಅಂದರೆ, ಡಾಲಿ ಧನಂಜಯ್ ಅವರ ವೈಫು ಹಿಂದೆ ಏನು ಮಾಡ್ತಿದ್ರು ಅಂತೇಳಿ ಮಾತಾಡೋಣ ಗಾಯ್ಸ್, ಮತ್ತು ಅವ್ರ ಬ್ಯಾಕ್ಗ್ರೌಂಡ್ ಏನಂತೇಳಿ ಮಾತಾಡೋಣ ಬನ್ನಿ ಗಾಯ್ಸ್. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಹಾಕಿಲ್ಲ ಅಂದರೆ ಬೇಗನೆ ವಿಡಿಯೋ ಲೈಕ್ ಹಾಕಿ. ಮತ್ತೆ ಯಾಕೆ ಲೇಟ್ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಸೊ ಏನಪ್ಪ ಅಂದರೆ, ತುಂಬ ಅಂದರೆ ತುಂಬ ಜನರಿಗೆ ಏನು ಡೌಟ್ ಇದೆಪ್ಪ ಅಂದರೆ, ಇವರು ದೊಡ್ಡ ಶ್ರೀಮಂತರ ಮನೆಯವರು ಅಂತೇಳಿ ಡೌಟ್ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವರು ಏನು ಕೆಲಸ ಮಾಡ್ತಾರೆ ಅಂತೇಳಿ ಡೌಟ್ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ಎಲ್ಲ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಸೊ ಇವ್ರು ಬಂದ್ಬಿಟ್ಟು ಮಿಡಲ್ ಕ್ಲಾಸ್ ಜನ. ಯಾಕಪ್ಪ ಅಂದರೆ, ಇವರು ಡಾಲಿ ಧನಂಜಯ ಅವ್ರ ಜೀರೋ ಬ್ಯಾಕ್ಗ್ರೌಂಡಿಂದ ಬೆಳೆದವರು. ಇವರ ತಂದೆ ತಾಯಿ ಟೀಚರ್ ಆಗಿದ್ರು. ಸೊ ಇವರು ಕಷ್ಟಪಟ್ಟ ಓದಿ ಇವರು ಡಾಕ್ಟರ್ ಆಗಿದ್ದಾರೆ ಗಾಯ್ಸ್. ಸೊ ಮತ್ತೆ ಇವರಿಬ್ರು, ಡಾಲಿ ಮತ್ತೆ ಇವರಿಬ್ರು ಕೂಡ ಲವ್ ಮ್ಯಾರೇಜ್ ಆಗ್ತಾ ಇದ್ದಾರೆ ಗಾಯ್ಸ್. ಸೊ ಮತ್ತೆ ಇವ್ರ ಹೆಸರು ಏನಂತೇಳಿ ನೀವು ಕೇಳ್ತಿರ್ಬೋದು. ಸೊ ಇವ್ರ ಹೆಸರು ಏನಂತೇಳಿ ನಾವು ಡಾಲಿ ಧನಂಜಯ್ ಅವರ ಬಾಯಿಂದಲೇ ಕೇಳೋಣ ಬನ್ನಿ ಗಾಯ್ಸ್.
ಧನ್ಯತಾ.
ಕೇಳಿಸಿಲ್ಲ ಧನು.
ಧನ್ಯತಾ.
ಸೊ ಗೈಸ್, ಅವರ ಹೆಸರು ಹತ್ರ ಗೊತ್ತಾಗುತ್ತಲ್ಲ, ಅವರ ಹೆಸರು ಧನ್ಯತಾ, ಇವರ ಹೆಸರು ಡಾಲಿ. ಇಬ್ರು ನೇಮ್ ಒಂದೇ ರೀತಿ ಬರುತ್ತೆ. ಸೊ ಈ ವಿಡಿಯೋ ಇಷ್ಟಾದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಕಂಟೆಂಟ್ ಕೊಡ್ತಾ ಇರ್ತೀನಿ. ಬೇಗ ಬೇಗನೆ ವಿಡಿಯೋಗೆ ಲೈಕ್ ಆಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye guys.